BBMPNEWS ಸ್ವಾಗತ.
ನ್ಯೂಸ್ ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
ಸತತ ಬೆಲೆ ಏರಿಕೆ, ಎಲ್ಲ ಪದಾರ್ಥಗಳ ಮೇಲೆ ಬೆಲೆ ಏರಿಕೆಗಳನ್ನ ಮಾಡಿರುವಂತದ್ದು, ಪೆಟ್ರೋಲ್ ಡೀಸೆಲ್ ಮೇಲೆ ಮೂರು ಬಾರಿ ಸೆಸ್ ಅನ್ನ ಜಾಸ್ತಿ ಮಾಡಿರುವಂತದ್ದು. ಈಗ ಮತ್ತೊಮ್ಮೆ ಕಾರ್ಮಿಕರ ಕಲ್ಯಾಣದ ನೆಪದಲ್ಲಿ ಕಾರ್ಮಿಕರ ಕಲ್ಯಾಣದ ನೆಪದಲ್ಲಿ ಎಲ್ಲೋ ತಮ್ಮ ಕಲ್ಯಾಣದ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಕ್ಕಂಥದ್ದು ಕಾಣ್ತಾ ಇದೆ ಮೇಲ್ನೋಟಕ್ಕೆನೆ. ಇದರಿಂದ ಒಂದು ಷಡ್ಯಂತ್ರವೇ ಇದೆ ಅನ್ನೋದು ಮೇಲ್ನೋಟಕ್ಕೆ ಭಾಸ ಆಗ್ತಾ ಇದೆ. ಇವತ್ತು ರಾಜ್ಯದಲ್ಲಿ ಇವ್ರ ಯೋಗ್ಯತೆ ಕಾಂಗ್ರೆಸ್ ಸರ್ಕಾರಕ್ಕೆ ರಸ್ತೆಗಳ ಗುಂಡಿಯನ್ನ ಮುಚ್ಚೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಿಜೆಪಿ ಮತ್ತೆ ಅಲ್ಲಿ ಸಂಘ ಸಂಸ್ಥೆಗಳ ಹೋರಾಟದ ಪರಿಣಾಮವಾಗಿ ಬೆಂಗಳೂರಿನಲ್ಲಿ ಮೂರ್ ಸಾವಿರ ಕೋಟಿಯನ್ನು ಕೊಟ್ಟಿದ್ದಾರಂತೆ. ಆದ್ರೆ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಗೆ ಹೋದ್ರು ಸಹ, ಯಾವುದೇ ತಾಲೂಕಿಗೆ ಹೋದ್ರು ಸಹ ರಸ್ತೆಗಳಿಗೆ ಗುಂಡಿ ಮುಚ್ಚಾಕೋದು ಮುಚ್ಚಾಕಕ್ಕೆ ಒಂದು ನಯಾ ಪೈಸವನ್ನು ಕೂಡ ಬಿಡುಗಾಸನ್ನು ಕೂಡ ಬಿಡು ಬಿಡುಗಡೆ ಮಾಡಿಲ್ಲ ರಾಜ್ಯ ಸರ್ಕಾರ. ಹಾಗಾಗಿ ಎಲ್ಲಾ ವಿಚಾರಗಳು ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ರಾಜ್ಯ ಸರ್ಕಾರ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಮುಖ್ಯಮಂತ್ರಿ ಕುರ್ಚಿಗೆ ಇವತ್ತು ಬಡದಾಟ ಏನ್ ನಡೀತಾ ಇದೆ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಇವತ್ತು, ಅದನ್ನ ಬದಿಗಿಟ್ಟು ರಾಜ್ಯದ ಅಭಿವೃದ್ಧಿಯ ಬಗ್ಗೆ, ಬಡವರ ಬಗ್ಗೆ, ರೈತರ ಬಗ್ಗೆ ಒಂದು ಕಿಂಚಿತ್ತಾದ್ರೂ ಕಾಳಜಿ ಇದ್ದಿದ್ದೆ ಆದ್ರೆ ಒಂದು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಬೇಕು ಅಂತೇಳಿ ನಾ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಬರ್ತಡೇ ನೆಪದಲ್ಲಿ.
ಓದಿತ್ತಲ್ಲ ಶೋ ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ ಕರೆದಂತ ಸಭೆನಲ್ಲೂ ಕೂಡ ಏನ್ರಿ ವಿಜೇಂದ್ರ ಅವನಿಗೇನ್ರಿ ಸಂಬಂಧ, ಅವನ್ ಯಾಕ್ರಿ ಹೋಗ್ಬೇಕಾಗಿತ್ತು ಬೆಳಗಾವಿಗೆ, ಅವ್ರ ಯಾಕೆ ಅಲ್ಲಿ ಮಲ್ಕೋಬೇಕಿತ್ತು ರೈತರೊಟ್ಟಿಗೆ, ಅಲ್ಲಿ ಯಾಕೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತೇಳಿ ಮಂತ್ರಿಗಳ ಆದಿಯಾಗಿ ಎಲ್ರು ಕೂಡ ನನ್ನ ಟೀಕೆ ಮಾಡಿದ್ದಾರೆ. ನಾನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಒಂದು ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ, ರಾಜ್ಯದ ಅಧ್ಯಕ್ಷನಾಗಿ ನಮ್ದು ಕರ್ತವ್ಯ ಇದೆ. ಈ ನಾಡಿನ ಈ ನಾಡಿಗೆ ಎರಡು ತುತ್ತು ಅನ್ನವನ್ನ ಕೊಡುವಂತ ರೈತನ ಸಮಸ್ಯೆಗೆ ಸ್ಪಂದನೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಆದ್ಯ ಕರ್ತವ್ಯ. ಆಡಳಿತ ಪಕ್ಷಕ್ಕೆ ಎಷ್ಟು ಜವಾಬ್ದಾರಿ ಇರ್ತದೋ ವಿರೋಧ ಪಕ್ಷಕ್ಕೆ ಅಷ್ಟೇ ಜವಾಬ್ದಾರಿ ಇರ್ತದೆ. ಆ ಜವಾಬ್ದಾರಿಯನ್ನ ನಿಭಾಯಿಸುವಂತ ಪ್ರಯತ್ನ ಮಾಡಿದ್ದೇನೆ. ಅಲ್ಲೇನ್ ಮೋಜು ಮಾಡೋದಕ್ಕೆ ಹೋಗಿರ್ಲಿಲ್ಲ. ಏನ್ ದಾಳಿ ಆಗಿತ್ತು? ನಾಲ್ಕೈದು ದಿನಗಳಿಂದ ಅಲ್ಲಿ ಗುರ್ಲಾಪುರ ಕ್ರಾಸ್ ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರೆ ಒಬ್ಬ ಉಸ್ತುವಾರಿ ಸಚಿವ ಅಲ್ಲಿ ಹೋಗೋದಿಲ್ಲ, ಸಕ್ಕರೆ ಖಾತೆ ಸಚಿವರಲ್ಲಿ ಹೋಗೋದಿಲ್ಲ. ಯಾವಾಗ ರಾಜ್ಯ ಸರ್ಕಾರ ಅಲಕ್ಷ್ಯ ಮಾಡುತ್ತೋ ಆಗ ನಾವು ಭಾರತೀಯ ಜನತಾ ಪಾರ್ಟಿನ ಎಲ್ಲರೂ ಹೋಗಿರ್ತಕ್ಕಂಥದ್ದು. ಏನ್ ಎರಡನೇ ದಿನ ಮೂರನೇ ದಿನಕ್ಕೆ ನಾವೇನು ಹೋಗಿಲ್ಲ. ಸಚಿವರು ಈಗ ಬರ್ತಾರೆ ಆಗ ಬರ್ತಾರೆ ಅಂತೇಳಿ ನಾವು ಕೂಡ ಕಾದ್ ನೋಡಿದ್ದೇವೆ. ಏನ್ ನಾವು ಬೇಡ ಅಂತ ಹೇಳಿದ್ವಾ? ಸರ್ಕಾರದ ಸಚಿವರಲ್ಲಿ ಹೋಗ್ ಹೋಗ್ಬಾರ್ದು ನಾವ್ ಹೇಳಿದ್ದೀವಿ. ಹಾಗಾದ್ರೆ ಈ ರೀತಿ ಹೇಳಿಕೆಗಳನ್ನ ಕೊಡೋದನ್ನ ಬಿಟ್ಟು ಕಬ್ಬು ಬೆಳೆಗಾರರ ಸಮಸ್ಯೆ ಪರಿಹಾರ ಮಾಡುವಂತ ನಿಟ್ಟಿನಲ್ಲಿ ಒಂದು ಮಾರ್ಗವನ್ನ ಕಂಡುಕೊಳ್ಬೇಕು ಮಾನ್ಯ ಮುಖ್ಯಮಂತ್ರಿಗಳು.
ಸರ್, ಈ ವಿಚಾರದಲ್ಲಿ ನಮ್ದೇನು ಪಾತ್ರ ಇಲ್ಲ, ಕೇಂದ್ರ ಸರ್ಕಾರನೇ ಮುಂದುವರೆ.
ವರ್ಷಗಳು ಆಗಿದ್ದಾವೆ. ರೈತರು ಪ ಪರಿಹಾರ ಬ ಬರ ಬಂದಾಗ್ಲೂ ಕೂಡ ಇದೇ ಹೇಳಿಕೆಯನ್ನು ಕೊಟ್ಟಿದ್ದೀರಿ, ನೆರೆ ಬಂದಾಗ್ಲೂ ಕೂಡ ಇದೇ ಹೇಳಿಕೆಯನ್ನ ಕೊಟ್ಟಿದ್ದೀರಿ, ಈಗ ಕಬ್ಬಿನ ಸಮಸ್ಯೆ ಬೆಳೆಗಾರ ಸಮಸ್ಯೆ ಬಂದಾಗ ಕೂಡ ಇದೇ ಹೇಳಿಕೆಯನ್ನ ಕೊಡ್ತಾ ಇದ್ದೀರಿ. ಮತ್ತೇನ್ ಸುಮ್ನೆ ಜನ ನಿಮ್ಗೆ ಆಶೀರ್ವಾದ ಸರ್ಕಾರ ತಂದಿರೋದಾಗಾದ್ರೆ ನೂರ ಮೂವತ್ತಾರು ನೂರ ಮೂವತ್ತೆಂಟು ಶಾಸಕರೊಂದಿಗೆ ಇವತ್ತು ಸರ್ಕಾರ ಸ್ಪಷ್ಟ ಬಹುಮತದಿಂದ ಇವತ್ತೇನು ಆಡಳಿತ ನಡೆಸ್ತಾ ಇದ್ದೀರಿ. ಏನ್ ಅಲ್ಲಿ ಬೆಂಗಳೂರಲ್ಲಿ ಕೂತ್ಕೊಂಡು ಏನ್ ಮಾಡ್ತಾರೆ ಹಾಗಾದ್ರೆ?
ನಿಯೋಗ ತಗೊಂಡೋಗ್ತೀವಿ ಅಂತ ಹೇಳ್ತಾರೆ.
ಏನ್ ಮಾಡ್ತಾರೆ ಬೆಂಗಳೂರಿನಲ್ಲಿ ಕೂತ್ಕೊಂಡು?
ಕೇಂದ್ರಕ್ಕೆ ನಿಯೋಗ ಹೋಗ್ತೀವಿ ನಾವು ಕೇಂದ್ರ.
ಸರ್, ಬಿಹಾರ್ ಫಲಿತಾಂಶ ಸರ್, ಬಿಹಾರ್ ಫಲಿತಾಂಶ ನಾಳೆ ಏನಂತ ಸರ್, ರಾಜ್ಯ ರಾಜಕಾರಣ ಬದಲಾವಣೆ ಆಗ್ಬೋದು ಸರ್?
ನಾಳೆ
ಡಿ ಕೆ ಶಿವಕುಮಾರ್ ಸರ್.
ರಾಜ್ಯ ರಾಜಕಾರಣದ ಬದಲಾವಣೆ ಬಗ್ಗೆ ಆಡಳಿತ ಪಕ್ಷದ ಸದಸ್ಯರೇ ಮಾತನಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಆದಿಯಾಗಿ ಸಚಿವ ಸಂಪುಟದ ಸದಸ್ಯರೇ ಆ ವಿಚಾರವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇವತ್ತು ಇವತ್ತಿನ ನಿನ್ನೆಯ ದಿನ ಬಂದಿರತಕ್ಕಂಥ ಹೇಳಿಕೆ ಏನಂತ ಹೇಳಿದ್ರೆ, ಸಿ ಎಲ್ ಪಿ ಏನ್ ತೀರ್ಮಾನ ಮಾಡ್ತದೆ ಅದರಂತೆ ಆಗ್ಬೇಕು ಅಂತೇಳಿ ಮುಖ್ಯಮಂತ್ರಿ ಬೆಂಬಲಿಗರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಈ ಸರ್ಕಾರ ರಾಜ್ಯದಲ್ಲಿರುವ ಬಡವರು ರೈತರ ಬಗ್ಗೆ ಯಾವುದೇ ಒಂದು ಕಾಳಜಿಯನ್ನ ಮುಖ್ಯಮಂತ್ರಿಗಳಿಗೂ ಇಲ್ಲ, ಸಚಿವ ಸಂಪುಟ ಸದಸ್ಯರಿಗೂ ಇಲ್ಲ. ನಾನು ಒಂದೇ ಪ್ರಶ್ನೆ ಕೇಳ್ತೇನೆ, ಇಷ್ಟೆಲ್ಲ ಪುಕ್ಷಟೆ ಮಾತಾಡ್ತಾರಲ್ಲ ಇವ್ರು ರಾಜ್ಯ ಸರ್ಕಾರ. ಇವತ್ತು ನೆರೆ ಬಂದಂತ ಸಂದರ್ಭದಲ್ಲಿ ಗುಲ್ಬರ್ಗ, ಬೀದರ್, ರಾಯಚೂರು ಯಾವ ಸಚಿವರು ಹೋಗಿ ಕೂತಿದ್ರಲ್ಲಿ? ಕಂದಾಯ ಸಚಿವರು ಹೋಗಿದ್ರ, ಕೃಷಿ ಸಚಿವರು ಹೋಗಿದ್ರ, ಉಸ್ತುವಾರಿ ಸಚಿವರು ಹೋಗಿದ್ರ? ಇಡೀ ರಾಜ್ಯ ಸರ್ಕಾರ ಅಂತ ಹೇಳಿದ್ರೆ ಕೇವಲ ಬೆಂಗಳೂರಿಗೆ ಸೀಮಿತ ಆಗಿದೆ. ರಾಜ್ಯ ಸರ್ಕಾರ ಅಂದ್ರೆ ಬೆಂಗಳೂರಿಗೆ ಸೀಮಿತ ಆಗಿದೆ. ಇದು ರಾಜ್ಯದ ಜನರು ಕೂಡ ಮಾತನಾಡ್ತಾ ಇದ್ದಾರೆ.
ಸರ್, ಬಿಹಾರದಲ್ಲಿ ಇದು ಸರ್, ಎಲೆಕ್ಷನ್ ಅಲ್ಲಿ
ಬಿಹಾರ್ ನಿರೀಕ್ಷೆ, ಬಿಹಾರ್ ನಿರೀಕ್ಷೆ.
ಬಿಹಾರ್ನಲ್ಲಿ ಈಗಾಗಲೇ ಎಕ್ಸಿಟ್ ಪೋಲ್ಸ್ಗಳೇನು ತಿಳಿಸಿದ್ದಾರೆ ಅವೆಲ್ಲವೂ ಕೂಡ ನಿಜ ಆಗ್ತದೆ.
ಎಕ್ಸಿಟ್ ಪೋಲ್.
ಬಿಹಾರ್ನಲ್ಲಿ ಮತ್ತೊಮ್ಮೆ ಎನ್ ಡಿ ಎ ನೇತೃತ್ವದ ಸರ್ಕಾರ ಸ್ಪಷ್ಟ ಬಹುಮತದೊಂದಿಗೆ ಅಸ್ತಿತ್ವಕ್ಕೆ ಬರ್ತದೆ ಬಿಹಾರ್ನಲ್ಲಿ. Thank you, ಧನ್ಯವಾದ.